ಸುಮಾರು ಜನ ಕೇಳ್ತೀರಾ, ಸರ್ ಒಂದ್ಸತಿ ಡಾರ್ಕ್ ಬ್ಲೂ ಹೇಳ್ತೀರಾ, ಒಂದ್ಸತಿ ಬ್ಲಾಕ್ ಹೇಳ್ತೀರಾ, ಒಂದ್ಸತಿ ಆರೆಂಜ್ ಹೇಳ್ತೀರಾ, ಸರ್ ಯಾವ್ದು ಹಾಕ್ಬೇಕು ಕನ್ಫ್ಯೂಸ್ ಆಗ್ತಿದೆ ಅಂತ. ನೀವು ಕ್ಲಾಸಿಗೆ ಬಂದಾಗ ಗೊತ್ತಾಗುತ್ತೆ, ಮೂರು ಕಲರ್ ವರ್ಕ್ ಆಗ್ತವೆ. ಆರೆಂಜ್ ಕರಗಿಸುತ್ತೆ, ಡಾರ್ಕ್ ಬ್ಲೂ ಶ್ರಿಂಕ್ ಮಾಡುತ್ತೆ, ಬ್ಲಾಕ್ ಇನ್ಫೆಕ್ಷನ್ ಕ್ಲಿಯರ್ ಮಾಡುತ್ತೆ. ಒಂದೊಂದು ಕಲರ್ಗೂ ತನ್ನದೇ ಆದ ಒಂದು ಪ್ರಾಮುಖ್ಯತೆ ಇರುತ್ತೆ. ಎಲ್ಲಾ ತಾಯಂದ್ರಿಗೆ, ಎಲ್ಲಾ ಸಿಸ್ಟರ್ಸಿಗೆ ಹೇಳೋದಿಷ್ಟೇ, ನಿಮ್ಮ ಎಲ್ಲಾ ಗೈನಕಾಲಜಿಕಲ್ ಇಶ್ಯೂಸ್, ಮೆನೋಪಾಸ್ ಇಶ್ಯೂಸ್ ಇರ್ಬೋದು, ಪೀರಿಯಡ್ಸ್ ಪ್ರಾಬ್ಲಮ್ ಇರ್ಬೋದು, ಎಲ್ಲದನ್ನ ನೀವು ಎರಡರಲ್ಲೇ ಸರಿ ಮಾಡ್ಕೋಬಹುದು. ಒಂದು ಆಹಾರ, ಎರಡನೇದು Accupressure ಅಂಡ್ Colortherapy. ಪ್ರತಿಯೊಂದನ್ನು ನಮ್ಮ ಯೂಟ್ಯೂಬ್, ಫೇಸ್ಬುಕ್ ಅಲ್ಲಿ 2000 ವಿಡಿಯೋ ಇದಾವೆ, ಸರ್ಚ್ ಮಾಡಿ. ಮೊನ್ನೆ ಯಾವ್ದೋ ಒಬ್ರು ಒಂದ್ ಮಗು ಹೇಳ್ತಾ ಇತ್ತು, ಏನ್ ಮಾಡ್ತೀವಿ ಅಂತಂದ್ರೆ ಬಸವ ಅಕಾಡೆಮಿ ಕಾಫ್ ಅಂತ ಹೊಡಿತೀನಿ ಬರ್ತೈತೆ ಅಂತ. ನೀವ್ ಏನ್ ಮಾಡೋದು ಬೇಡ, Basava Academy urine infection, Basava Academy menses problem, ಸುಮ್ನೆ ಟೈಪ್ ಮಾಡಿ, ನಿಮಗ್ ಬೇಕಾಗಿರೋದೆಲ್ಲ ಗೂಗಲೇ ಕೊಡುತ್ತೆ. ಇವತ್ತೆಲ್ಲಾ ಕಡೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಹುಡುಕೋದೇನ್ ಬೇಡ. ನಮ್ಮ ಯೂಟ್ಯೂಬ್, ಫೇಸ್ಬುಕ್ ಅಲ್ಲಿ ಹೆಚ್ಚು ಕಡಿಮೆ 2500 ವಿಡಿಯೋಸ್ ಇದಾವೆ, ಅದನ್ನೆಲ್ಲ ಹುಡ್ಕೊಂಡು ಬೇಡ, ಸುಮ್ನೆ ಸರ್ಚ್ ಹೊಡೀರಿ ಬರುತ್ತೆ. ಯೂರಿನ್ ಇನ್ಫೆಕ್ಷನ್ ಅಂತಾನೆ 4 ವಿಡಿಯೋ ಬರುತ್ತೆ, ಗರ್ಭಕೋಶದಲ್ಲಿ ಗಡ್ಡೆ ಅಂತ ಹೊಡೆದ್ರೇನೆ 4 ಫೀಡ್ಬ್ಯಾಕ್ ಬರುತ್ತೆ, 4 ಜನ ವಾಸಿಯಾಗಿರೋದು ಹೇಳಿರ್ತಾರೆ, 4 ತರ Colortherapy ಬರುತ್ತೆ. ಸುಮಾರು ಜನ ಕೇಳ್ತೀರಾ, ಸರ್ ಒಂದ್ಸತಿ ಡಾರ್ಕ್ ಬ್ಲೂ ಹೇಳ್ತೀರಾ, ಒಂದ್ಸತಿ ಬ್ಲಾಕ್ ಹೇಳ್ತೀರಾ, ಒಂದ್ಸತಿ ಆರೆಂಜ್ ಹೇಳ್ತೀರಾ, ಸರ್ ಯಾವ್ದು ಹಾಕ್ಬೇಕು ಕನ್ಫ್ಯೂಸ್ ಆಗ್ತಿದೆ ಅಂತ. ನೀವು ಕ್ಲಾಸಿಗೆ ಬಂದಾಗ ಗೊತ್ತಾಗುತ್ತೆ, ಮೂರು ಕಲರ್ ವರ್ಕ್ ಆಗ್ತವೆ. ಆರೆಂಜ್ ಕರಗಿಸುತ್ತೆ, ಡಾರ್ಕ್ ಬ್ಲೂ ಶ್ರಿಂಕ್ ಮಾಡುತ್ತೆ, ಬ್ಲಾಕ್ ಇನ್ಫೆಕ್ಷನ್ ಕ್ಲಿಯರ್ ಮಾಡುತ್ತೆ. ಒಂದೊಂದು ಕಲರ್ಗೂ ತನ್ನದೇ ಆದ ಒಂದು ಪ್ರಾಮುಖ್ಯತೆ ಇರುತ್ತೆ. ಬಟ್ ಹತ್ರಲ್ಲಿ 8-9 ಜನ ವಾಸಿ ಆಗ್ತಾರಲ್ಲ, ಅದನ್ನ ನೋಡಿ ನೀವು ಆ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಪ್ರಾಕ್ಟೀಸ್ ಮಾಡಿ, ಡೆಫಿನೆಟ್ಲಿ it is possible. ನಿಮ್ಗೆ ಯಾರೋ ಮೋಷನ್ ಹೋಗೋ ಜಾಗ ಶ್ರಿಂಕ್ ಆಗಿದೆ, ಏನ್ ಮಾಡ್ಬೇಕು ಅಂತ, ಪರ್ಪಲ್ ಹಾಕಿ, ಜಸ್ಟ್ ಪರ್ಪಲ್ ಕಲರ್ ಹಾಕಿದ್ರೆ ಮೋಷನ್ ಶ್ರಿಂಕ್ ಆಗಿರೋದು ನಾರ್ಮಲ್ ಆಗುತ್ತೆ. ಅದೇ ಪೈಲ್ಸ್ ಆಗಿದ್ರೆ ಡಾರ್ಕ್ ಬ್ಲೂ ಹಾಕಿ, ಇಲ್ಲಿ ಎಲ್ಲಿ ಸಾರಿ ಬಲಗೈ ಕಿರುಬೆರಳಿಗೆ ಶ್ರಿಂಕ್ ಆಗಿದ್ರೆ ಪರ್ಪಲ್, ಪೈಲ್ಸ್ ಆಗಿದ್ರೆ dark blue. It works within 1 week ಅಲ್ಲಿ ವರ್ಕ್ ಆಗುತ್ತೆ. ಮಾಡೋಣ. Wish you all the best. ತಮ್ಮೆಲ್ರಿಗೂ ಆಗಸ್ಟ್ 20ನೇ ತಾರೀಕು ಕಲರ್ ನ್ಯೂಮರಾಲಜಿಗೆ ಸ್ವಾಗತ. ಯಾರು ಮಿಸ್ ಮಾಡ್ಕೋಬೇಡಿ. ಓಕೆ, ಇದು ಮತ್ತೆ ಮತ್ತೆ ಆಗಲ್ಲ, ಮತ್ತೆ ಒಂದು ವರ್ಷ ಆದ್ಮೇಲೆ ಮತ್ತೆ ಕೋರ್ಸ್ ಆಗೋದಿದು. ನಿಮ್ಗೆ ಆಲ್ರೆಡಿ Colortherapy ಕಲ್ತಿರ್ಬೋದು, Colortherapy ಬುಕ್ ತಗೊಂಡಿರ್ಬೋದು, ಎಲ್ರಿಗೂ ಇದೊಂದು ಒಳ್ಳೆ ಅವಕಾಶ ಕಲಿಯೋದಕ್ಕೆ. I welcome you all. Thank you very much.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.